Kannada industry, let's put hands together and please welcome.
R C B Punjab final T twenty match ಹಿನ್ನೆಲೆ Udagatti ಉದ್ದಮ್ಮದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ ಆರ್ಸಿಬಿ ಅಭಿಮಾನಿಗಳು.
We do have got uh, Doctor Abdul Rauf, the founder, the managing director, Mister Executive Director, Mister Rahim, Mister Abdul Riaz, and Mister Unnithan, the general manager, to please come forward and please welcome Rachita Ram.
Belagavi ಜಿಲ್ಲೆಯ ಮೂಡಲಗಿ ತಾಲೂಕಿನ ಉದಗಟ್ಟಿ ಗ್ರಾಮದ ಉದ್ದಮ್ಮದೇವಿ ವಿರಾಟ್ Kohli Jersey ಹಿಡಿದು ವಿಶೇಷ ಪೂಜೆ ಸಲ್ಲಿಸಿದ ಅಭಿಮಾನಿಗಳು ಜೈ RCB, ಈ ಸಲ cup ನಮ್ದೇ ಎಂದು ಘೋಷಣೆ ಕೂಗಿ ಅಭಿಮಾನಿಗಳು ಜೈ ಜೈ ಹೆಸರಿನ ತೀರು ಬೀಸಿ ಕೂಗಿ ವಿಶೇಷ ಪೂಜೆ ಸಲ್ಲಿಸಿದ್ರು.
It's a pleasure and privilege once again to welcome such a beautiful, stunning, the multi-talented, the multi-fascinating, the multi-faceted actress who has won one Filmfare Award and ಒಂದಲ್ಲ, ಎರಡಲ್ಲ, ಮೂರಲ್ಲ, South Indian International Movie Award winner, Rachita Ram.
ಜೈ ಈ ಸಲ ಕಪ್ ನಮ್ದೇ, ಜೈ RCB ಎಂದು ಜಯಕಾರ ಹಾಕಿದರು. News Udaya Karnati ಸುದ್ದಿವಾಹಿನಿ Belagavi.
Everybody! Rachita Ram, all the people are waiting from such a long time. ತುಂಬಾ ಕಾಲದಿಂದ ಕಾಯ್ತಾ ಇದ್ದಾರೆ. So now it's time you have request you, madam, to please move towards Sultan Diamonds, and this is the fourteenth store.
Sultan Diamonds Diamonds and Gold ಆ ಒಂದು ತಂಡಕ್ಕೆ ನನ್ನ ಶುಭಾಶಯಗಳು. ಹಾಗೇನೆ ಇದರ ಹದಿನಾಲ್ಕನೇ ಶೋರೂಮ್ ಇದು ಹುಬ್ಬಳ್ಳಿಲಿ. ನನ್ನ ನನಗೆ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದಾಗ ತುಂಬಾ ಖುಷಿ ಆಯ್ತು. ನಾನು ಅವಾಗ್ಲೇ ಹೇಳ್ದಾಗೆ ತುಂಬಾ ಆ, ಈ ತರ ಒಂದು ಕಾರ್ಯಕ್ರಮದಲ್ಲಿ ಮಾತ್ರ ನಾನು ಎಲ್ಲರನ್ನೂ ಹೋಗಿ ಭೇಟಿ ಮಾಡುವಂತ ಒಂದು ಸಿಚುಯೇಷನ್ ಸಿಗತ್ತೆ. ಸೊ ಈ ಮೂಲಕ ತುಂಬಾ ಕಡೆ ಹೋಗಿದ್ದೀನಿ. ಹುಬ್ಬಳ್ಳಿ ಜನತೆಗೂ ಹೇಳ್ತೀನಿ, thank you so much. ನಿಮ್ಮ ಒಂದು ಪ್ರೀತಿ, ನಿಮ್ಮ ಒಂದು ಸಪೋರ್ಟ್, ನಿಮ್ಮ ಅಭಿಮಾನ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ. ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡ್ತೀರಿ. ಹಾಗೇನೆ ಸುಲ್ತಾನ್ ಡೈಮಂಡ್ಸ್ ಅಂಡ್ ಗೋಲ್ಡ್, ಇನ್ನೇನೆಲ್ಲ ಹಬ್ಬಗಳು ಬರ್ತಿದೆ, ಫೆಸ್ಟಿವಲ್ಸ್ ಇದೆ ಅಂಡ್ ಮದ್ವೆಗಳಿದೆ. ಈ ಒಂದು ಶೋರೂಮ್ ಬಂದು ನಿಮ್ಗೆ ಇಷ್ಟ ಆದಂತ ಒಂದು ಒಳ್ಳೊಳ್ಳೆ ಜ್ಯುವೆಲ್ರಿನ ಶಾಪ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. ಐದು ನಿಮಿಷ ಟೈಮ್ ಕೊಡಿ, ಹೀಗೆ ಹೋಗಿ ಹಾಗೆ ಬರ್ತೀನಿ. ನನಗೋಸ್ಕರ ಒಂದ್ ಸಿನ್ಸಿಯರ್ ರಿಕ್ವೆಸ್ಟ್, ಎಲ್ಲರೂ ಹೀಗೆ ಇರಬೇಕು ಪ್ಲೀಸ್. ಇರ್ತಿ ಇರ್ತೀರಾ ಅಲ್ವಾ?
Same time ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. You, Rachita, कैसे how are you exactly your feeling?
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಮಸ್ಕಾರ ಹುಬ್ಬಳ್ಳಿ, ನಮಸ್ತೆ, ಹಲೋ, ಹೇಗಿದ್ದೀರಾ ಎಲ್ರು? ಅವ್ರು ನನ್ನ ಕೇಳಿದ್ರು ಹೇಗಿದ್ದೀರಾ ಅಂತ, ನಾನ್ ನಿಮ್ಮನ್ನ ಕೇಳ್ತಿದ್ದೀನಿ, ಹೇಗಿದ್ದೀರಾ ಎಲ್ರು? ನಾನು ಕೂಡ ತುಂಬಾ thanks. ಭಾನುವಾರ ನಮ್ಗೆಲ್ರಿಗೂ ರಜಾ ಅವತ್ತು ಒಂದಿನ. ಬಟ್ ಎಲ್ರು ಈ ತರ ಈ ಭಾನುವಾರದಲ್ಲಿ ನಿಮ್ ಎಲ್ರೂ ನೋಡ್ತಿರೋದು, ನಿಮ್ಮ ಟೈಮ್ ತಗೊಂಡು ಇಲ್ಲಿಗೆ ಬಂದಿರೋದು, ಈ ತರ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಮಾತ್ರ ಸಿಗತ್ತೆ ನಂಗೆ ನಿಮ್ನೆಲ್ಲರನ್ನು ಭೇಟಿ ಮಾಡೋದಕ್ಕೆ. ಬಟ್ ತುಂಬಾ thanks, ನಾವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಇರೋದು. ನಮಸ್ಕಾರ. ಏನು? ಹಾಯ್. ಯಾ, ಹೇಳಪ್ಪ. ಎಸ್, anything?
Thank you, thank you, Rachita Ram. Let's put hands together once again, everybody. ಜೋರಾದ ಚಪ್ಪಾಳೆ, ಜೋರಾದ ವಿಸಿಲ್, ಜೋರಾದ ಚಪ್ಪಾಳೆಯಿಂದ ಪ್ಲೀಸ್ welcome Rachita.